ತೈಲ ಬೆಲೆ ಏರಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಡೀಸೆಲ್ ಬೆಲೆ ಏರಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಪೆಟ್ರೋಲ್ ಬೆಲೆ ಏರಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ.
ಏ ಕಾಲ್ ಮುರಿದ್ರಪ್ಪ.
ಅದೇ ಮಾದರಿಯಲ್ಲಿ ಕಾಂಗ್ರೆಸ್ ಈ ರಾಜ್ಯದಲ್ಲಿ ಆಡಳಿತ ಮಾಡ್ತಾ ಇದೆ. ಅವ್ರು ಹೇಳ್ತಾ ಇದ್ರು, ನಾವು ಐದು ಕಿಲೋ ಹತ್ತು ಕಿಲೋ ಅಕ್ಕಿ ಕೊಡ್ತೀನಿ ಅಂದ್ರು, ಕೊಡ್ಲಿಲ್ಲ. ಐದು ಕಿಲೋ ಅಕ್ಕಿ ರೊಕ್ಕ ಕೊಟ್ರು. ಇವತ್ತೇನು ಎರಡ್ ಸಾವಿರ ರೂಪಾಯಿ ನಮ್ಮ ಹೆಣ್ಮಕ್ಳು ಕೊಡುವಂತ ಸರಿಯಾಗಿ ಇನ್ನೂ ಇನ್ನೂ ರೊಕ್ಕನೇ ಬರ್ತಾ ಇಲ್ಲ. ಇವತ್ತು ಮಹಿಳೆಯರಿಗೆ ನಾವು ಉಚಿತ ಬಸ್ ಅಂದ್ರು, ಅಲ್ಲಿ ಜಗಳ ಆಡುವುದು ನೋಡಿಬಿಟ್ರೆ ಇವತ್ತು ಹೇಳಕತ್ತಾರ. ನಾವು ನಿನ್ನೆ ಒಂದು ಕಮಿಟಿ ಮೀಟಿಂಗ್ ನಾಗ ಹೋಗಿದ್ದೆ. ಇವತ್ತ ಬಹಳ ಮಹಿಳೆಯರಿಗೆ ಫ್ರೀ ಕೊಟ್ಟ ಮ್ಯಾಗ ಬಹಳ ಫಾಯ್ದೆ ಆಗೈತಿ ಕೆ ಎಸ್ ಆರ್ ಟಿ ಸಿಗೆ ಅಂತ ಅಧಿಕಾರಿಗಳು ಹೇಳಿದ್ರು. ನಾ ಹಂಗಾದ್ರೆ ಅಧಿಕಾರಿಗಳು ಹೇಳಿದೆ, ಮತ್ತೆ ಗಂಡಸರು ಇಟ್ಟು ಫ್ರೀ ಕೊಟ್ರೆ ಇನ್ನೂ ಡಬಲ್ ಫಾಯ್ದೆ ಆಗ್ತದಲ್ಲ ಅಂತ. ಗಂಡಸರು ಏನ್ ಪಾಪ ಮಾಡ್ಯಾರ, ಕೊಡ್ರಿ, ನಮಗೂ ಕೊಟ್ರೆ ಲಾಭ ಆಗ್ತದೆ. ನಮಗ ಬೇಡ, ಬಡವರಿಗೆ ಯಾರು ಬಿ ಪಿ ಎಲ್ ಕಾರ್ಡ್ ಅದಾರ ಅವರಿಗೆ ಕೊಡ್ಬೇಕಾಗಿತ್ತು. ಅಂದ್ರೆ ಕೇವಲ ಹೆಣ್ಮಕ್ಳಿಗೆ ಕೊಟ್ಟು ಬಿಟ್ರಾಯ್ತು, ಮನ್ಯಾನ ಎಲ್ಲ ಓಟ್ ಹಾಕ್ಸ್ತಾರ ಅಂತ ಹೇಳಿ ಇವತ್ತೇನು ಸಂಚು ಮಾಡಿ ಗ್ಯಾರಂಟಿ ಆದ್ಮೇಲೆ ಬಂಧುಗಳೇ, ಈಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷ ಹೇಳದಂತೆ ಖಜಾನೆ ಖಾಲಿಯಾಗಿದೆ. ಸಿದ್ದರಾಮಯ್ಯನವರ ಅರ್ಥಶಾಸ್ತ್ರ ಸಂಪೂರ್ಣ ವಿಫಲ ಆಗಿದೆ. ಅವರಿಗೆ ಮತ್ತೊಂದು ಪರ್ಯಾಯ ಇಲ್ಲ. ಈಗಿನ ಒಮ್ಮಿಂದ ಒಮ್ಮೆ ಇದನ್ನ ತೆಗೆದು ಬಿಟ್ರ, ಗ್ಯಾರಂಟಿಯಿಂದ ಹಿಂದೆ ಬಂದ್ರ ಎಲ್ಲಾ ಜನ ಛೀ ಮಾರಿ ಹಾಕ್ತಾರಂತ ಗೊತ್ತಾಗೈತಿ. ನಮ್ಮ ರಾಹುಲ್ ಗಾಂಧಿ ಹೇಳಿದ್ರಲ್ಲ, ಟಕಾ ಟಕ್ ಕಟಾ ಕಟ್ ಕಟಾ ಕಟ್ ಕಟಾ ಕಟ್. ಈಗೆಲ್ಲ ಕಾಂಗ್ರೆಸ್ ಆಫೀಸ್ ಬಂದು ಹೋಗಿ ನಮ್ಮ ಹೆಣ್ಮಕ್ಳು ನಿಂದಿರ್ಬೇಕು. ಏ ಕಟಾ ಕಟ್ ಕಟಾ ಕಟ್ ಕೊಡ್ತೀವೋ ಏನ ಪಟಾ ಪಟ್ ಪಟ್ವಾ ಜ ಬಡಿಬೇಕು. ಅದಕ್ಕ ಹಿಂಗ ಇವತ್ತು ದೇಶದಲ್ಲಿ ಅವ್ರು ಮೋಸ ಮಾಡಿದ್ರು, ಇವತ್ತು ರಾಜ್ಯದಲ್ಲಿ ಇವರು ಮೋಸ ಮಾಡಿ ಇವತ್ತು ನೋಡ್ರಿ ಡೀಸೆಲ್ ಪೆಟ್ರೋಲ್ ಅಟ್ಟೆ ಎಲ್ಲ ಎಲ್ಲಾ ದರಗಳು ಏರ್ತಾ ಇವೆ. ಅದನ್ನ ನೋಡ್ಬಿಟ್ರೆ ನಮ್ ಜಿಲ್ಲಾಧ್ಯಕ್ಷ ಹೇಳ್ದಂಗೆ ಕಾಯಿಪಲ್ಯ ಇರ್ತದ, ಹಾಲು ಇರ್ತದೆ. ಯಾಕಂದ್ರೆ ಎಲ್ಲದಕ್ಕೂ ಟ್ರಾನ್ಸ್ಪೋರ್ಟೇಷನ್ ಬೇಕು. ಇವತ್ತು ರಾಷ್ಟ್ರೀಯ ಹೆದ್ದಾರಿ ನಾವು ಬಂದ್ ಮಾಡಿದ್ರೆ ಎದಕ್ಕಪ್ಪ ಅಂದ್ರ ಇವೇನು ವಾಹನಗಳದಾವ ಇವಕ್ಕ ಇವತ್ತ ಬೆಲೆ ಏನದಲ್ಲ ಡೀಸೆಲ್ ರೇಟ್ ಏರಿದ್ರಿಂದ ಆ ವಾಹನ ಮಾಲೀಕರಿಗೂ ದೊಡ್ಡ ತೊಂದರೆ, ಪ್ರತಿಯೊಬ್ಬ ಗ್ರಾಹಕರಿಗೂ ತೊಂದರೆ. ಅದಕ್ಕ ಸರ್ಕಾರ ಇವತ್ತೇನ್ ಮಾಡ್ಲಕತ್ತದಪ್ಪ, ಲೂಟಿ ಮಾಡ್ಲಕತ್ತದ, ಹಗಲು ದರೋಡೆ. ಆಸ್ತಿ ಇಬ್ಬರು ಮಂತ್ರಿಗಳು ಕೂಡಿ, ಅದು ಕಂದಾಯ ಮಂತ್ರಿ ವಿಧಾನಸಭಾ ಕ್ಷೇತ್ರದಾಗ ಡೂಪ್ಲಿಕೇಟ್ ಉತ್ತಾರೆ, ಡೂಪ್ಲಿಕೇಟ್ ಎಲ್ಲಾ ಮಾಡಿ ಇವತ್ತು ಆ ಭೂಮಿಯನ್ನು ಕಬಳಿಸಿದ್ದಾರೆ. ಅವರೆಲ್ಲ ಅಧಿಕಾರಿಗಳು ಸಸ್ಪೆಂಡ್ ಮಾಡ್ಬೇಕಂತ ರಿಪೋರ್ಟ್ ಕೊಟ್ಟರು ಸಹಿತ ಸರ್ಕಾರ ಏನೋ ಕ್ರಮ ತಗೊಳ್ಳ ಅಂದ್ರೆ ಅದಕ್ಕೆ ನೇರವಾಗಿ ಮುಖ್ಯಮಂತ್ರಿಗಳೇ ಜವಾಬ್ದಾರಿ ಆಗ್ತಾರೆ. ಮುಖ್ಯಮಂತ್ರಿಗಳು ಅದನ್ನು ತನಿಖೆ ಮಾಡಿಸಬೇಕು, ಸಿಬಿಐ ಕೊಡಬೇಕು. ಸರ್ಕಾರದ ಹದಿಮೂರು ಎಕರೆ ಅಂದ್ರೆ ಸಾವಿರಾರು ಕೋಟಿ, ಒಂದು ಎಕರೆ ಅಂದ್ರೆ ಆ ಜಾಗ ಇದ್ದಲ್ಲಿ ಸುಮಾರು ಐದು ನೂರು ಕೋಟಿ ರೂಪಾಯಿ ಒಂದು ಎಕರೆ ಇದೆ. ಅದಕ್ಕೆ ಬಂಧುಗಳೇ, ಎಲ್ಲಾರು ನಮ್ಮ ಸಕ್ರಿ ಮಂತ್ರಿ ಬಹಳ ದೊಡ್ಡ ದೊಡ್ಡ ಮಾತು ಹೇಳ್ತಿದ್ದ, ಅವನು ಒಂದ್ ದೊಡ್ಡ ಹಗರಣ ಮಾಡ್ಯಾನ, ಬರ್ತೈತ ಅವನು. ಅವನು ಬಾಗಲಕೋಟದಾಗ ಹೋಗಿ ಏನೋ ರಾಜಯೋಗ ಯಾವುದೋ ಯೋಗ ಹೊಡೆದೇ ಹೊಡೆದ ಗಜಕೇಸರಿ, ಅವ್ರಿಗೆ ಗಜಕೇಸರಿ ಆಯ್ತು. ಯಾಕಂದ್ರೆ ಹಂಗಂದ್ರ ನೂರ್ ನೂರ ಐವತ್ತು ಕೋಟಿ ರೂಪಾಯಿ ಎಲ್ಲ ಸಕ್ಕರೆ ಕಾರ್ಖಾನೆ ರೊಕ್ಕ ಹೊಡೆದ. ಎ ಪಿ ಎಂ ಸಿ ವ್ಯಾಪಾರಸ್ಥರ ಕಡೆ, ನಮ್ಮ Bijapur A P M C ವ್ಯಾಪಾರಸ್ಥರ ಕಡೆ ರೊಕ್ಕ ಹೊಡೆದ. ಅದ ಅನ್ಸುತ್ತಾರೋ ವ್ಯಾಪಾರಸ್ಥರು ಹೇಳಕ್ಕ, ಏ ನಾವೇ ಒಯ್ದು ಕೊಟ್ಟು ಬಂದೀವ್ರಿ ಅವನಿಗೆ ಅಂತೇಳಿ. ಎಲ್ಲಾ ಕಡೆ A P M C collection collection master. ಹೆಚ್ಚ ಹೆಚ್ಚು ಕಾಂಗ್ರೆಸ್ಸಿನ ಮಂತ್ರಿಗಳೇನದಾರಲ್ಲ ಅವರೆಲ್ಲ ಅಕ್ರಮ ವ್ಯವಹಾರನಾಗ ತೊಡ್ಬಿಟ್ಟಾರ ನೋಡ್ರಿ. ಇವತ್ತು ವಾಲ್ಮೀಕಿ ಏನ್ ನಿಗಮದ್ದು ಒಂದೂರ ಎಂಬತ್ತೇಳು ಕೋಟಿ ರೂಪಾಯಿ ಎಸ್ ಟಿ ಜನಾಂಗದ ಅಭಿವೃದ್ಧಿಗಾಗಿ, ಎಸ್ ಸಿ ಜನಾಂಗದ ಅಭಿವೃದ್ಧಿಗಾಗಿ ಇರುವಂತ ನಮ್ಮ ಜಿಲ್ಲಾಧ್ಯಕ್ಷ ಹೇಳ್ದಂಗೆ ಸುಮಾರು ಇಪ್ಪತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ಇವತ್ತು ಗ್ಯಾರಂಟಿಗೆ ಹಾಕಿದ್ರು. ಇವತ್ತು ದಲಿತರಿಗಾಗಿ ಆರು ಕಾಲನಿಗಳಿಗೆ ಮಾಡೋ ರಸ್ತೆ ಇರ್ಬೋದು, ಅವ್ರಿಗೆ ಉದ್ಯೋಗ ಕೊಡುವಂತದ್ದು, ವಾಹನ ಕೊಡುವಂತದ್ದು, ಎಲ್ಲ ಗಂಗಾ ಕಲ್ಯಾಣ ಎಲ್ಲ ಬಂದಾಗ್ಬಿಟ್ಟವು. ಯಾಕಂದ್ರೆ ಎಲ್ಲ ಗ್ಯಾರಂಟಿ ಗ್ಯಾರಂಟಿ ಹಾಕ್ಬಿಟ್ರು. ವಾಲ್ಮೀಕಿ ಇದ್ರಾಗಂತೂ ನೂರ ಎಂಬತ್ತ ನೂರ ಎಂಬತ್ತೇಳು ಕೋಟಿ ಹೈದರಾಬಾದ್ ಆಂಧ್ರದಾಗ ಅಲ್ಲಿ ಅಲ್ಲಿ ಜಮಾ ಕೊಡ್ತೈತಲ್ಲ ಪತ್ತಾರ ಅಂಗಡಿಯಾಗ, ಬಾರ್ ದಾರು ಅಂಗಡಿಯಾಗ. ಯಾಕ ಪೆಟ್ರೋಲ್ ಪಂಪ್? ಯಾಕಂದ್ರ ಪತ್ತಾರ ಅಂಗಡಿಯಾಗ ಅಲ್ಲಿ ದಾರು ಕುಡಿಲಾಕ ಹೆಣ್ಮಕ್ಳಿಗೆ ಪತ್ತಾರ ಅಂಗಡಿ, ಗಂಡಸರಿಗೆ ದಾರು ಅಂಗಡಿ. ಇನ್ನೊಂದು ಜಮಾ ಆಗೈತ್ರಿ ಪೆಟ್ರೋಲ್ ಪಂಪ್ ನ ಪೆಟ್ರೋಲ್ ಬೇಕೇ ಅಲ್ಲ ಮತ್ತ ಪ್ರಚಾರಕ್ಕ. ಒಂಬತ್ತು ಖಾಸಗಿ ಫೇಕ್ ಕಂಪನಿ ನೋಡ್ರಿ. ಎಸ್ ಸಿ ಎಸ್ ಟಿ ಬಗ್ಗೆ ಹೇಳ್ತಾರ, ಬಿಜೆಪಿ ಅಧಿಕಾರಕ್ಕೆ ಬಂದ್ರ ಸಂವಿಧಾನ ಚೇಂಜ್ ಮಾಡ್ತಾರ ಅಂತೇಳಿ. ನಾ ಇವತ್ತು ಹೇಳ್ತಾ ಇದ್ದೀನಿ, ನಮ್ಮ ನರೇಂದ್ರ ಮೋದಿ ಅವರು ಭಾರತೀಯ ಜನತಾ ಪಾರ್ಟಿಯವರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದ ಸಂವಿಧಾನವನ್ನ ಸೂರ್ಯ ಚಂದ್ರವರೆಗೆ ಈ ದೇಶದಲ್ಲಿ ಇದ್ದೇ ಇರ್ತದೆ. ನಾವು ಸಂವಿಧಾನ ಬದಲಾವಣೆ ಮಾಡ್ಲಿಕ್ಕೆ ಬಂದಿಲ್ಲ, ನಾವು ದಲಿತರ ಉದ್ಧಾರ ಮಾಡಬೇಕು. ಏನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಕಣ್ ಕನಸು ಕಂಡಾರಲ್ಲ ಅಂತ ಭಾರತ ನಿರ್ಮಾಣ ಆಗ್ಬೇಕು. ನೆಹರು ಕಂಡಂತ ಭಾರತ ಬೇಡ ನಮಗ. ಇರುವವ್ರನ್ನ ಸಾಬ್ರನ್ನೆಲ್ಲ ಪಾಕಿಸ್ತಾನ ಕಳ್ಸ್ರಿ, ಆ ಕಡೆ ಇರುವ ಹಿಂದೂ ದಲಿತರನ್ನ ಭಾರತಕ್ಕೆ ತಗೊಂಡ್ ಬರುತ್ತೆ ಅವಾಗ ಯಾರ ಅದನ್ನ ಯಾರು ಹೇಳುದಿಲ್ಲ. ಬಿಜೆಪಿ ಬಂದ್ರ ಕಾಶ್ಮೀರ್ ಮುನ್ನೂರ ಎಪ್ಪತ್ತು ತೆಗೆದೀವಿ. ಯಾಕೆ ತೆಗೆದೀವಿ? ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸಿತ್ತು, ಅವರು ವಿರೋಧ ಮಾಡಿದ್ರು ಅದಕ್ಕೆ. ಅದಕ್ಕೆ ಬಂಧುಗಳ, ಕರ್ನಾಟಕದಲ್ಲಿ ಈ ಸರ್ಕಾರ ಬರೇ ಭ್ರಷ್ಟಾಚಾರ, ಎಂ ಎಲ್ ಎಗಳು ಯಾರು ಸಮಾಧಾನ ಇಲ್ಲ, ಡೆವಲಪ್ಮೆಂಟ್ ಏನೂ ಇಲ್ಲ. ಏನು ಕೇಳಿದ್ರು ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಇಬ್ರು ಏನ್ ಹೇಳ್ತಾರೆ, ಎಲ್ಲ ಗ್ಯಾರಂಟಿ ರೊಕ್ಕ ಹೇಳಕತ್ತೀವಿ, ಯಾರು ಕೇಳ್ತಕ್ಕದಲ್ಲ. ಹಂಗಾದ್ರೆ ಕರ್ನಾಟಕದ ನೀರಾವರಿ ಒಂದ್ ರೂಪಾಯಿ ಬಿಡುಗಡೆ ಇಲ್ಲ. ಇವತ್ತು ಆಲ್ಮಟ್ಟಿಯಲ್ಲಿ ಸಹಿತ ಗುತ್ತಿಗೆದಾರರು ಉಪವಾಸ ಕೂತಾರ. ಯಾಕೆ ಕೂತಾರ? ಅವರು ಅವ್ರು ಇಟ್ಟಂತ ಏನ್ ಎಂ ಡಿ ರೊಕ್ಕ ಐತೆ ಅದು ಕೊಡಲಾಗ್ಯಾರ ಅವ್ರು ಇಟ್ಟಂತದ್ದು. ಅಲ್ಲಿಂದ ಅಲ್ಲಿ ಡೆವಲಪ್ಮೆಂಟ್ ಯಾವುದೇ ಟೆಂಡರ್ ಕರೆಯಲಾಗ್ಯಾರ. ಈ ರೀತಿ ಕರ್ನಾಟಕ ದಿವಾಳಿ ಆಗಿದೆ. ನಾವು ಒಂದೇ ಸಿದ್ದರಾಮಯ್ಯನವ್ರಿಗೆ ಹೇಳ್ತೀನಿ, ನೀವು ಜನರ ಮೇಲೆ ಹೊರೆ ಆಗೋಕ್ಕಿಂತ ನೀವೇ ಜಾಗವನ್ನ ಬಿಟ್ಟು ಕರ್ನಾಟಕ ವಿಧಾನಸಭೆಯಲ್ಲಿ ವಿಸರ್ಜನೆ ಮಾಡ್ಬೇಕಂತ ಹೇಳಿ ನಾನು ಆಗ್ರಹ ಮಾಡ್ತೀನಿ. ಅದೇ ರೀತಿ ರಾಜ್ಯಪಾಲರಿಗೂ ಸಹ ನಾವು ವಿನಂತಿ ಮಾಡ್ಕೋತೀವಿ, ಕರ್ನಾಟಕದಲ್ಲಿ ಯಾವುದೇ ಕಾನೂನು ವ್ಯವಸ್ಥೆ ಇಲ್ಲ. ಹಿಂದೂಗಳ ಮೇಲೆ ಅಲ್ಲಲ್ಲಿ ಬಹಳಷ್ಟು ದಬ್ಬಾಳಿಕೆ, ಗುಂಡಾಗಿರಿ, ಪಾಕಿಸ್ತಾನ ಪರ ಘೋಷಣೆ ಕೊಡೋದು, ಇವೆಲ್ಲ ಹತ್ಯೆ, ಹಿಂದೂಗಳ ಹತ್ಯೆ ಆಗ್ತಾ ಇದೆ. ಈ ರೀತಿ ಎಲ್ಲ ನೀವು ನೋಡಿದ್ಮೇಲೆ ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ಬೇಕು, ಸರ್ಕಾರನು ವಜಾ ಮಾಡ್ಬೇಕಂತ ಹೇಳಿ ವಿನಂತಿ ಮಾಡಿ ಎಷ್ಟೊತ್ತಿನವರೆಗೆ ಶಾಂತ ರೀತಿಯಿಂದ, ಯಾಕಂದ್ರೆ ರಾಷ್ಟ್ರೀಯ ಹೆದ್ದಾರಿ ಇರೋದ್ರಿಂದ ಲಕ್ಷ ಸಾವಿರ ಸಾವಿರಾರು ವಾಹನಗಳು ನಿಂತಿರ್ತವೆ. ನಾವು ಇಷ್ಟಕ್ಕೆ ಹೋರಾಟವನ್ನ ಸ್ಥಗಿತಗೊಳಿಸಿ ನಾವು ಮುಖ್ಯಮಂತ್ರಿಗಳಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ತಕ್ಷಣ ಏನು ಬೆಲೆ ಏರಿಸಿದ್ರೆ ಎಲ್ಲ ವಾಪಸ್ ತಗೋಬೇಕು. ಏನ್ ಸಬ್ ರಿಜಿಸ್ಟರ್ ಮೇಲೆ ಎಲ್ಲ ಏನು ಹೆಚ್ಚಿನ ಇದು ಮಾಡಿರೋದೆಲ್ಲ ವಾಪಸ್ ತಗೋಬೇಕು. ಗ್ಯಾರಂಟಿ ಈ ಯೋಜನೆಗಳನ್ನ ಸರಿಯಾಗಿ ಮಾಡದೇ ಇದ್ರೆ ರಾಜೀನಾಮೆ ಕೊಡ್ಬೇಕಂತ ನಾವು ವಿನಂತಿ ಮಾಡ್ಕೊಂಡು ನಾನು ನಾನು ಮುಗಿಸ್ತೀನಿ.